ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವು ಪ್ರತಿ ದಿವಸ ಹಂಗೆ ಇವತ್ತು ಕೂಡ ಜಿಲ್ಲಾ ಕ್ರೀಡಾಂಗಣ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ನವನಗರದ Walking ಮಾಡಾಕತ್ತೀವಿ. ಸೊ Walking ಮಾಡೋ ಮುಂದೆ ನಮ್ಮಣ್ಣ ನಾಗರಾಜಣ್ಣ ಕೂಡ ಇದ್ದರು. ಸೊ ನಾವು ಪ್ರತಿ ದಿವಸ Walking ಮಾಡೋ ಮುಂದೆ ಭಾಳಷ್ಟು ಮಾತಾಡ್ತೀವಿ ರೀ. ಸೊ ರಾಜಕೀಯ ಆಗಿರ್ಬೋದು, ವೈಯಕ್ತಿಕ ಆಗಿರ್ಬೋದು, ಒಟ್ಟು ನಮ್ಮ ಬಾಯಿ ಅಂತೂ ಮಾತ್ರ ಸುಮ್ಮ ಇರೋದಿಲ್ಲ ನೋಡ್ರಿ. ಸೊ ಹಂಗೆ ನಾವು ದಿವಸ Walking ಮಾಡ್ತೀವಿ. ಸೊ Walking ಮಾಡೋ ಒಳಗೆ ಇವತ್ತು ಬೆಳಗ್ಗೆ ಇಷ್ಟು ಥಂಡಿ ಇತ್ತಂತಂದ್ರೆ ನಮಗೆ ಭಯಂಕರ ನಡಗಾಕತ್ತಿದ್ವಿ ನಾವು.
ಹಂಗ ಮಾತಾಡ್ರಿ, ಹಂಗ ಮಾತಾಡ್ಕೊತ ಹೋಗು. ಅಲ್ಲ, ನಾ ಮಾತಾಡ್ತೀನಿ. ನೀವು ನೋಡ್ರಿ, ಹಂಗೆ ಮಾತಾಡ್ರಿ.
ಸೊ ಅಂಥದ್ರೊಳಗೆ ಇವತ್ತು Walking ಮಾಡ್ಕೋತ ಹೊಂಟಿದ್ವಿ. ಈ Walking ಮಾಡೋದ್ರಿಂದ ಏನೋ ಒಂದು ಹಿತ ಅನಿಸ್ತತ್ರಿ ನಮಗೆ.
ಹ್ಞೂ.
ಸೊ ಈ ಸ್ಟೇಡಿಯಂದಾಗ ನೀವು ನೋಡ್ಬೋದು, ಸಾಕಷ್ಟು ಗಿಡ ಅದಾವ್ರಿ. ಈ ಗಿಡದ ಮಗ್ಗಲು ನಾವು ಹೋಗಿ Walking ಮಾಡ್ತೀವಿ ಅಂತಂದ್ರೆ ನಮಗೆ ಭಯಂಕರ ಖುಷಿ ರೀ.
ಹ್ಞೂ, ಏನು?
ಒಂದು ರೀತಿ ಕಾಡ್ನ್ಯಾಗ ಏನೋ Walking ಮಾಡಾಕತ್ತೀವಿ ಅನ್ನುವಂಥದ್ದು ಒಂದು ಫೀಲ್ ಬರ್ತೈತೆ ರೀ.
ಹ್ಞೂ ಹ್ಞೂ
ಸೊ ಬಹುಶಃ ನೀವು Walking ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಿರ್ತೈತಿ ಕಾಡಿನ ಮಧ್ಯದಾಗ ಇಂಥ ಅನುಭವ ನಿಮಗೂ ಆಗ್ಬೇಕಂದ್ರೆ ನೀವು ಇವತ್ತು ಸ್ಟೇಡಿಯಂ ಬರ್ಬೇಕು, ಹಾಸಿಗೆ ಹಾಕಿ ಮಕ್ಕೋಬಾರ್ದು.
ಹ್ಞೂ, ಏನು?
ಯಾಕಂದ್ರೆ ನಿಮ್ಗೆ ಇಂಥ ಫೀಲ್ ಬರ್ಬೇಕಂತಂದ್ರೆ ಅದ್ರ ಮಜಾನ ಬೇರೆ ಇರ್ತೈತಿ. ಮತ್ತು ನೀವು ನೋಡ್ರಿ, ಒಂದ್ಸಲ ಆನಂದ ಮಾಡಿರಿ, ಒಂದ್ಸಲ ಸ್ಟೇಡಿಯಂ ಬರ್ರಿ. ಅಂದ್ರೆ Walking ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಕತಿ, ಇಲ್ಲಾಂದ್ರೆ ಏನೂ ಗೊತ್ತಾಗೋದಿಲ್ಲ. ಸೊ ನೋಡ್ರಿ, ನಾವೀಗ ಆಗಾಳೆ ಹೇಳಿದಂಗೆ ಈಗ ನೋಡ್ರಿ ಸಾಕಷ್ಟು ಗಿಡ ಅದಾವ, ಗಿಡದಾಗ ಸಾಕಷ್ಟು ತಪ್ಪಲು ಬಿದ್ದಾವ. ಸೊ ಈ ತಪ್ಪಲು ಬಿದ್ದಿದ್ದು ನಾವು ನೋಡ್ಕೋತ ಸಾವಕಾಶ Walking ಮಾಡ್ತೀವಿ, ಮಾತಾಡ್ಕೋತ. ಇಂಥ ಮಜಾ ಎಲ್ಲಿಯೂ ಬರೋದಿಲ್ಲ ರೀ. ಥಂಡ್ಯಾಗ ಬಿಸಿ ಬಿಸಿ ಚಹಾ ಕುಡಿತಿರ್ತಿರಲ್ಲ, ಎಷ್ಟು ಆನಂದ ಆಕತ್ಲ, ಅಷ್ಟು ನಮಗೆ ದೈಹಿಕ ಕಸರತ್ತು ಮಾಡಿದೀವಿ ಅಂದ್ರೆ ನಮಗೆ ಅಷ್ಟು ಆನಂದ ಆಕತಿ. ಸೊ ನೋಡ್ರಿ, ಟೈಮ್ ಆಗೈತಿ, ಸಣ್ಣಗೆ ಸೂರ್ಯನ ಕಿರಣ ಒಂದೊಂದಾಗಿ ಭೂಮಿ ಮೇಲೆ ಬೀಳಾಕತ್ತಾವು.
ಏಮ್ಸ್ ಕೊಡು ಅಂತ ಹೇಳ್ಯಾರ.
ಸೊ ನೋಡ್ರಿ, ನಾವು Walking ಮಾಡೋದು ಮಾತ್ರ ನಿಲ್ಸಂಗಿಲ್ಲ ರೀ, ಹಾಗೆ continuously ಆಗಿ ಒಟ್ಟು ನಿಲ್ಸಲ್ರಿ.
All India Institute of Medical Science ಅಲ್ಲಿ ಮಾಡಂತಾರ.
ಕನಿಷ್ಠ ಪಕ್ಷ ಒಂದು 5 ರೌಂಡರ ಹೊಡಿತೀವಿ ರೀ.
ಹಾಂ, ಇವ್ರದ್ದು ನಡೆಯಂಗಿಲ್ಲಲ್ಲ.
ಸೊ ಇವತ್ತಿದು 3ನೇ ರೌಂಡ್ ರೀ. ಅದಕ್ಕೆ ನಮ್ಮ ಅಣ್ಣ ಜೊತೆ ಹೊಂಟಿದ್ದಿಲ್ಲ, ಅದಕ್ಕೆ ನಿಮ್ಗೆಲ್ಲರೂ ನಮ್ಮ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ತೋರಿಸಿದಂಗೆ ಆತ.
ಹ್ಞೂ
ಈ Walking ಸ್ಪಾಟಿಗೆ ಬರ್ರಿ, ನಿಮ್ಮ ಆರೋಗ್ಯ ಚಲೋ ಆಗಿ ಕಾಪಾಡ್ಕೊರಿ.
ಹ್ಞೂ ಹ್ಞೂ.
ಯಾಕಂದ್ರೆ ಆರೋಗ್ಯ ಚಲೋ ಇತ್ತಂದ್ರೆ ಎಲ್ಲನೂ ಚಲೋ, ಎಲ್ಲನೂ ಚಲೋ ಇತ್ತಂದ್ರೆ ಆರೋಗ್ಯ ಚಲೋ.
ಏನೈತಿ? ಹ್ಞೂ.
ಸೊ ಅದಕ್ಕೆ ಏನೈತಿ, ನೀವು ಬರ್ರಿ, ಚೆನ್ನಾಗಿ Walking ಮಾಡಿರಿ, exercise ಮಾಡಿರಿ.
ರೀ ನಾನು ಅಂದ್ರೆ ನಾವು ಹಾಂ, ಅಂದ್ರೆ ನಾನು ನಮ್ಮ ಹುಡುಗರು ಶಾಲಿ ಬಿಡಕ್ಕೆ ಹೊಂಟಿದ್ದೆ ರೀ.
ನೋಡ್ರಿ, ಇಂಥದ್ದು ನಿಮಗೆ ಮತ್ತೆ ಸಿಗುದಿಲ್ಲ, ಇಂಥ ಸ್ಪಾಟ್ ನಿಮ್ಗೆ ಸಿಗುದಿಲ್ಲ. ಸಿಕ್ಕರು ಇಂಥ Walking ಮಾಡುವಂಥ ಮೂಡ್ ನಿಮ್ಮ ಕಡೆ ಬರುವುದಿಲ್ಲ.
ಹಾಂ ಹಾಂ ಹಾಂ.
ಸೊ ನೋಡ್ರಿ, ನೀವು ದಯವಿಟ್ಟು ಬರ್ರಿ ಬರ್ರಿ, ಸಾಕಷ್ಟು ಹರಟೆ ಮಾಡಿರಿ, ಸಾಕಷ್ಟೆಲ್ಲ exercise ಮಾಡಕ್ಕೆ ನಿಮ್ಗೆ ಅನುಕೂಲ ಅದ.
ಬರ್ತೀನಿ ರೀ. ಹ್ಞೂ ರೀ, ಎಷ್ಟು 15 ರೀ? ಹ್ಞೂ ರೀ, ಹ್ಞೂ, ಓಕೆ. ಹ್ಞೂ ಹ್ಞೂ.
ಹಿಂಗೆ ಮಾಡ್ಕೋತ ಹೋದಂಗೆ ಏನಾಕತಿ, ಸ್ವಲ್ಪ ದೈಹಿಕ ಕಸರತ್ತು ಮಾಡಿದ ಮ್ಯಾಗ ಆ್ಯಕ್ಟಿವಿಟಿ ಚಲೋ ಇರ್ತೈತಿ. ಸೊ ಮತ್ತೆ ಮುಂದಿನ ವೀಡಿಯೋದಾಗ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಸಿ you.